ಕಶ್ಯಪ್ ಸರ್, ಮೊದಲು ಸುದ್ದಿ ಬ್ರೇಕ್ ಆಗಿದ್ದೆ ಯಾವಾಗ ಸರ್? ಕಾಲು ತುಳಿತ ಆಗಿದೆ ಅಂತ ನಿಮ್ಗೆ ಗೊತ್ತಾ ಟೈಮಿಂಗ್?
ಅರೌಂಡು ತ್ರೀ ಪಿ ಎಮ್ಗೆ ಎರಡೂವರೆ ಮೂರು ಗಂಟೆಗೆ ಬ್ರೇಕ್ ಆಯಿತು ಸುದ್ದಿ. ಡಿ ಕೆ she
ವಿಧಾನಸೌಧದ ಮುಂದ ಮುಂಭಾಗದಲ್ಲಿ ನಡೆದಂಥ ಕಾರ್ಯಕ್ರಮ ಎಷ್ಟು ಗಂಟೆಗೆ ನಡೀತು ಸರ್?
ಎರಡೂವರೆ ಮೂರು ಗಂಟೆ ಸಮಯದಲ್ಲಿ ನಡೆದಿದ್ದು. ಆದರೆ ಅಲ್ಲಿ ನಾಲ್ಕರಿಂದ ಎಂಟು ನಿಮಿಷಕ್ಕೆ ಕಾರ್ಯಕ್ರಮ ಮುಗಿಸಿ,
ನಿಮ್ಮ ಇಂಟೆಲಿಜೆನ್ಸ್ ಫಾಸ್ಟಾ, ನಮ್ಮ ಮೀಡಿಯಾ ಫಾಸ್ಟಾ?
ಒಂದು ನಿಮಿಷ ಒಂದು ನಿಮಿಷ ನಾಲ್ಕರಿಂದ ಎಂಟು ನಿಮಿಷಕ್ಕೆ ಕಾರ್ಯಕ್ರಮ ಮುಗಿಸ್ಬಿಟ್ಟು ಯಾವ ಭಾಷಣನೂ ಮಾಡಲಿಲ್ಲ.
ನಿಮ್ಮ ಇಂಟೆಲಿಜೆನ್ಸ್ ಫಾಸ್ಟಾ, ನಮ್ಮ ಮೀಡಿಯಾ ಫಾಸ್ಟಾ?
ಏನು ನಾಲ್ಕರಿಂದ ಎಂಟು ನಿಮಿಷಕ್ಕೆ ಕಾರ್ಯಕ್ರಮ ಮುಗಿಸಿ ನೋಡಿ ಇವಾಗ ಹೌದು ನೀವೇ ಅಲ್ಲ, ಇವಾಗ ನೀವೇ ಸುದ್ದಿನ ಬ್ರೇಕ್ ಮಾಡಿದ್ದೀರಾ, ಮಾಧ್ಯಮದವರು ಹೇಳಿದ್ದಾರೆ, ಎಲ್ಲಾನು ವಿಷಯ ಬಂದಿದ್ದು ನೋಡಿ.
ನಿಮ್ಮ ಮೀಡಿಯಾ ನಮ್ಮ ಮೀಡಿಯಾ ಫಾಸ್ಟಾ, ನಿಮ್ಮ ಇಂಟೆಲಿಜೆನ್ಸ್ ಫಾಸ್ಟಾ ಸರ್? ಯಾರ್ ಫಾಸ್ಟು?
ಇವಾಗ ಎರಡು ಕಡೆ
ಇಡೀ ಸರ್ಕಾರ ವಿಧಾನಸೌಧದ ಮೆಟ್ಲ ಮೇಲೆ ಇತ್ತ, ಹೌದಾ ಸರ್?
ಅದಕ್ಕೆ ನಾಲ್ಕು ನಿಮಿಷಕ್ಕೆ ಮುಗಿಸಿದ್ವಿ ಮೇಡಮ್, ನಾಲ್ಕು ನಿಮಿಷಕ್ಕೆ ಮುಗಿಸಿದ್ವಿ.
ಒಂದ್ ನಿಮಿಷ ಇತ್ತ ಸರ್? ಮುಗಿಸ್ಲಿಲ್ಲ.
ನಾಲ್ಕರಿಂದ ನೋಡಿ
ಮು ಮಳೆ ಬಂತು, ಮಳೆ ಬಂತು, ಪ್ಲೇಯರ್ಸ್ ಎದ್ರು ಗೊತ್ತಾಯ್ತು ಅವ್ರಿಗೆ ಇಲ್ಲಿ ಸೆಕ್ಯೂರಿಟಿ, ಎಲ್ಲರೂ ಎಲ್ಲರೂ ಓಡ್ ಬರಕ್ ಶುರು ಮಾಡಿ, ಚಿಕ್ಕ ಚಿಕ್ಕ ಮಕ್ಕಳು ಅವರು ಇವರು ಎಲ್ಲ ಸೆಲ್ಫಿ ಗಿಲ್ಫಿ ಎಲ್ಲ ಗಬ್ಬೆದ್ದೋಯ್ತು. ಅವ್ರಿಗೆ ಗೊತ್ತಾಯ್ತು ಪ್ಲೇಯರ್ಸ್ಗೆ ಇಲ್ಲಿ ನಮ್ಗೆ ಸೆಕ್ಯೂರಿಟಿ ಥ್ರೆಟ್ ಇದೆ ಅಂತ ನಿಂತು ಬಿಟ್ರು ಅವರು. ನಾನು ನೋಡ್ ಸರ್ ಲೈವಲ್ಲಿ ನಾನು ಗಮನಿಸ್ತಾ ಇದ್ದೀನಿ, ನೀವೇನು ಮುಗಿಸಿಲ್ಲ, ನೀವು ಮುಗಿಸಿಲ್ ಬಿಟ್ಟಿದ್ರೆ ಇನ್ನೊಂದು ತಾಸು ನೀವು ನಿಮ್ಮ ನಿಮ್ಮ ಗನ್ಮ್ಯಾನ್ಗಳು, ನಿಮ್ಮ ಆಪ್ತ ಸಹಾಯಕರು, ನಿಮ್ಮ ನಿಮ್ಮ drivers ಎಲ್ಲರೂ ಫೋಟೋ ಹೊಡೆಸ್ಕೊಂಡು ಅವ್ರಿಗೆ ಸಮಾಧಾನ ಆಗೋ ಮಟ್ಟ ನೀವು ಕಾರ್ಯಕ್ರಮ ಮುಂದುವರಿಸ್ತಿದ್ರಿ.
ಹತ್ತು ನಿಮಿಷಕ್ಕೆ ಹತ್ತು ನಿಮಿಷಕ್ಕೆ ನೋಡಿ ನೋಡಿ R C B R C B ಅನ್ನೋದು ಒಬ್ಬ
ನನಗೆ ಗೊತ್ತು, ಕೊಹ್ಲಿ ಸೇರಿದಂತೆ ಪ್ರತಿಯೊಬ್ಬರು ನಿಂತು ಬಿಟ್ರು.
ಒಂದು ನಿಮಿಷ ಒಂದು ನಿಮಿಷ ಮೇಡಮ್
ನಿಂತು ಇಲ್ಲ ಹೋಗ್ಬೇಕು ಹೋಗ್ಬೇಕು ಅಂತೇಳಿ ಅಲ್ಲಿ ಧಾವಂತ ಮಾಡಿದ್ರು. ಆವಾಗ ಕಳಿಸ್ಕೊಟ್ರು, ಇಲ್ದಿದ್ರೆ ಇನ್ನೂ ಒಂದು ತಾಸು ಮುಂದುವರಿತಿತ್ತು.
ನೋಡಿ,
ಬಟ್ ಕಾಲ್ ತುಳಿತ ಆಗ್ತಾ ಇದೆ, ಬಹಳಷ್ಟು ಜನನ ಹಾಸ್ಪಿಟಲೈಸ್ ಮಾಡಿದ್ದಾರೆ ಅನ್ನೋ ಸುದ್ದಿ ಬ್ರೇಕ್ ಆದ ಮೇಲೂ ಕೂಡ ವಿಧಾನಸೌಧದಲ್ಲಿ ಕಾರ್ಯಕ್ರಮ ನಡೀತಾ ಇತ್ತು.
ಸಾರಿ ಸಾರಿ ಅಲ್ಲಿ ಅಲ್ಲಿ ನಡೀತಾ ಇರಲಿಲ್ಲ ನೋಡಿ, ನಡಿ ನೋಡಿ ಸಲೆ ಸಲೆ ಸರಿ ನಾನು ಇಲ್ಲ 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 ಸಾರಿ ಸಾರಿ ಒಂದು ನಿಮಿಷ
ಎಸ್, ಹೌದು ಹೌದು ಹೌದು. ಸೊ ಸೊ ಇದು ನಿಮ್ಮ ಒಂದು ಇದು ಏನು ಹೇಳ್ತಾರೆ,
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಮುಗಿಸ್ಬಿಡ್ತೀನಿ. ಎಂಟರಿಂದ ಹತ್ತು ನಿಮಿಷದೊಳಗೆ ಕಾರ್ಯಕ್ರಮ ಮುಗೀತು. ಸಿ ಎಮ್ ಅವರು ಮುಗಿಸಿ ಎಲ್ಲರನ್ನೂ ಕಳಿಸಿದ್ರು. ಆದರೆ ನಾವು ಕಂಟಿನ್ಯೂ ಮಾಡಲಿಲ್ಲ. ತಕ್ಷಣ ವಿಷಯ ಗೊತ್ತಾದ ತಕ್ಷಣ ಸಿ ಎಮ್ ಶಿವಾಜಿನಗರ ಬೋರಿಂಗ್ ಹಾಸ್ಪಿಟ್ಲಿಗೆ ಹೋದರು, ವೈದೇಹಿ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಮಾತಾಡ್ಸೋಕ್ಕೆ ಏನೇನಾಗಿದೆ ಅಂತ ಎಲ್ಲ ಇದನ್ನು ಇನ್ಫಾರ್ಮೇಷನ್ ತೊಗೊಂಡ್ರು ಇನ್ಫಾರ್ಮೇಷನ್ ತೊಗೊಂಡ್ರು
ಅವತ್ತು ನಾನೇ ಲೈವಲ್ಲಿದ್ದೆ ಸರ್. ಒಂದು ವಿಡಿಯೋದಲ್ಲಿ ಒಂದು ವಿಡಿಯೋದಲ್ಲಿ ಡೆಡ್ ಡೆಡ್ ಅವರು ಎತ್ಕೊಂಡು ಹೋಗ್ತಾ ಇದ್ದಾರೆ, ಇನ್ನೊಂದು ವಿಡಿಯೋದಲ್ಲಿ ಸೆಲೆಬ್ರೇಷನ್ ನಾವು ತೋರಿಸಿದ್ದೀವಿ.
ಇನ್ಫಾರ್ಮೇಷನ್ ತೊಗೊಂಡ್ರು ಒಂದು ಇನ್ಫಾರ್ಮೇಷನ್ ತಗೊ
ನಾವು ತೋರಿಸಿ ನಾ ಇಲ್ಲಿ ಹೊಯ್ಕೋತಿದ್ದೀನಿ, ನಿಮಗೆ ಬೇಕಾಯ್ದು ನಿಮಗೆ ಬೇಕಾಯ್ದು ಅಂತ ನಾನು ಹೊಯ್ಕೋತಿದ್ದೀನಿ ಇಲ್ಲಿ.
ತುಂಬ ವಿಷಾದಕರ ಬಿಡಿ ಇದು, ತುಂಬ ವಿಷಾದಕರ ಇದು.
ನನಗೆ ನನಗೆ ತುಂಬ ಸರ್ಪ್ರೈಸ್ ಯಾಕೆ ಅಂತಂದರೆ ಇಂಥ ವಿಚಾರಗಳಲ್ಲಿ ಅದು ಯಾವುದೇ ಕಾಂಗ್ರೆಸ್ ಇರಲಿ ಬಿ ಜೆ ಪಿ ಇರಲಿ, ಒಂದು ಸೂಕ್ಷ್ಮತೆ ಅಂತ ಇರುತ್ತೆ, ಒಂದು ಮಿಡಿಯುವ ಹೃದಯ ಅಂತ ಇರುತ್ತೆ. ಇನ್ಫ್ಯಾಕ್ಟ್ ನೀವು ಇನ್ನೂ ಅಲ್ಲಿ ಸೆಲ್ಫಿ ತಕ್ಕತಾ ಇದ್ದೀರಿ, ಸೆಲ್ಫಿ ತಕ್ಕತಾ ಇದ್ದೀರಿ.
ಒಂದು ನಿಮಿಷ ಮೇಡಮ್, ಅಲ್ಲಿ ನೋಡಿ, ಅಲ್ಲಿ ಆರ್ ಸಿ ಬಿ ಅನ್ನೋದು ಒಂದು ಎಮೋಷನ್. ಸಿ M ಇಂದ ಒಂದು C M ಇಂದ ಹಿಡ್ದು ಸಿ ಎಂ ಇಂದ ಹಿಡ್ದು ಒಬ್ರು ಒಬ್ರು ಕೂಲಿ ಕಾರ್ಮಿಕ ಅಲ್ಲ ಕಂಟಿನ್ಯೂ ಅಲ್ಲ ಲಾಸ್ಟ್ ಹತ್ತು ನಿಮಿಷದಲ್ಲೇ ಲಾಸ್ಟ್ ಮಾಡಿದ್ರು ಸಿ ಎಮ್.
It's okay, ಹೌದು ಇಮೋಷನ್, ಬಟ್ ನಿಮ್ಗೆ ಗೊತ್ತಾದ ಮೇಲೂ ಕೂಡ ಆ ಇಮೋಷನ್ನ ಕಂಟಿನ್ಯೂ ಮಾಡೋದಿದೆಯಲ್ಲ, ಅದು ಅದನ್ನ ಇಮೋಷನ್ ಅನ್ನಲ್ಲ sir.
R C B ಅನ್ನೋದು ಎಮೋಷನ್ನು, ರಾಜ್ಯದ ದೇಶದ ಎಲ್ಲರಿಗೂ ಎಮೋಷನ್ ಅದು.
It's okay, ನನಗೂ ಇದೆ ಆ
ಹೆಣದ
ಅದನ್ನ
ಇಮೋಷನ್, ನಾನಿಲ್ಲ ಅಂತ ಹೇಳಿಲ್ಲ.
ಮೇಲೆ ಸೆಲೆಬ್ರೇಷನ್ ಮಾಡೋದು ಎಮೋಷನ್ ಏನ್ರಿ?
ಈ ಹೆಣದ ಮೇಲೆ ರಾಜಕೀಯ ಮಾಡೋ ಪಕ್ಷ ಅದರ ಇದ್ರೆ ಅದು ದೇಶದಲ್ಲಿ ಪ್ರಪಂಚದಲ್ಲಿ ಅದು ಬಿಜೆಪಿ.
ಯಪ್ಪ ತಗೋ, ಇದಾರು ಶುರು ಈಗಾಗಲೇ.
ಆ ಇರೋ ಫ್ಯಾಕ್ಟ್ ಮಾತಾಡ್ಬೇಕು. ಸತ್ಯ ಯಾವತ್ತು
ಅಲ್ಲ ರೀ,
ಮಾತಾಡ್ಬಾರ್ದು, ನಾವು ಕೇಳಬಾರ್ದ್ರಿ,
ಕಹಿ, ಸತ್ಯ ಯಾವತ್ತು ಕಹಿ,
ಡಾಕ್ಟರ್ ಅನೌನ್ಸ್ ಮಾಡಿದ್ದಾರೆ, ಹತ್ತು
ಕೇಳಬಾರ್ದು.
ಸತ್ಯ ಯಾವತ್ತು
ಹೆಣಗಳು ಬಿದ್ದಿದೆ.
ಇಲ್ಲ ಇಲ್ಲಿ
ಕಹಿ. ಹೆಣ ಇದ್ರೆ ಹೆಣ ಹೆಣ ರೈತರನ್ನ ಗೋಲಿ ಮಾಡಿ ಗೋಲಿಬಾರ್ ಮಾಡಿರೋ ಪಕ್ಷ ಬಿಜೆಪಿ.
ಮನುಷ್ಯತ್ವ ಬೇಡವೇನ್ರಿ? ಹೋಗ್ಲಿ, ಬೇರೆ ಎಲ್ಲ ಬಿಟ್ಬಿಡಿ. ಎಲ್ಲಿಂದ ಹಿಡ್ಕೊಂಡ್ ಬರ್ತೀರಿ ಇವ್ರನ್ನೆಲ್ಲ?
ನಿಮ್ಮ ಮುಖ್ಯಮಂತ್ರಿ ಅಲ್ಲ
ಹಾಗಾದ್ರೆ ನೀವು ಸಾಯಿಸಿ, ಅವರು ಸಾಯಿಸ್ತಾರೆ,
ಏನ್ರಿ ಮಾತಾಡ್ತಾರೆ?
ಅಲ್ಲ ನಿಮ್ಮ ಯೋಗ್ಯತೆ ಏನು ಅಂದ್ರೆ ರೈತರನ್ನ ಕೊಂದಿ
ನಾವು ಸತ್ತೋಗ್ತೀವಿ. ಜನ ಜನ
ಅಯ್ಯೋ ದೇವ್ರೆ,
ಕೊಂದಿರೋ ಪಕ್ಷ ಇದು.
ಸತ್ತೋಗ್ಬಿಡ್ತೀವಿ ಜನ.
ರೈತರನ್ನ ಕೊಂದಿರೋ ಪಕ್ಷ ಯಾರು ಇದ್ರೆ ಅದು ಬಿಜೆಪಿ ಪಕ್ಷ.
ಆಯ್ತು ಕಶ್ಯಪ್ ಸರ್, ಒಂದು accountability
ಒಂದ್ ನಿಮಿಷ, coming back to the
ಎಲ್ಲಿಂದ ಹಿಡ್ಕೊಂಡ್
sir,
topic, ಅವ್ರಿಗೆ
ಬರ್ತೀರಿ?
ಒಂದು ಅಕೌಂಟಬಿಲಿಟಿ ಬೇಕಾ ಬೇಡವಾ?
ನೈತಿಕತೆ ಇಲ್ಲ ನೋಡಿ ಮೇಡಮ್. ನಾವು ಕರ್ಮ ನೋಡಿ ಒಂದ್ ನಿಮಿಷ
ಗುಪ್ತಚರ ಇಲಾಖೆ ಯಾರ ಅಂಡರ್ ಬರುತ್ತೆ? ಪೊಲೀಸ್ ಇಲಾಖೆ ಸರ್. ಸರ್, ಮಂಗಳೂರಲ್ಲಿ ಒಬ್ಬ ಚೂರಿ ಹಾಕಿದ್ರೆ ನಾವೇನು ಹೇಳ್ತೀವಿ ಹೇಳಿ? ಏನು ಮಾಡ್ತಾ ಇದೆ ಗೋ ಹೋಮ್ ಡಿಪಾರ್ಟ್ಮೆಂಟ್ ಅಂತ ಕೇಳ್ತೀವಿ. ಒಂದು ಸಾವಾದ್ರೆ ಕೇಳ್ತೀವಿ ಏನು ಮಾಡ್ತಾ ಇದೆ ಪೊಲೀಸ್ ಇಲಾಖೆ, ಪೊಲೀಸ್ ಇಲಾಖೆನ ಯಾರು ಕಂಟ್ರೋಲ್ ಮಾಡ್ತಾ ಇದ್ದಾರೆ, ನಿಮ್ಮ ಗುಪ್ತಚರ ಇಲಾಖೆ ಏನು ಮಾಡ್ತಾ ಇದೆ, ನೀವು ಹೋಮ್ ಡಿಪಾರ್ಟ್ಮೆಂಟ್ ಅವರು ಹೆಂಗೆ ಇದನ್ನ ನೀವು ಹ್ಯಾಂಡಲ್ ಮಾಡ್ತಾ ಇದ್ದೀವಿ ಅಂತ. ಮುಖ್ಯಮಂತ್ರಿಗಳೇ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಏನಾಗ್ತಾ ಇದೆ ಅಂತ. ಹನ್ನೊಂದು ಹೆಣಗಳು ಬಿದ್ದರೂ ಕೂಡ ನಿಮ್ಮ ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳಾಗಲಿ, ಗೃಹ ಸಚಿವರಾಗಲಿ, ನಿಮ್ಮ ಇಡೀ ಸಚಿವ ಸಂಪುಟ ಆಗಲಿ, ಒಬ್ಬರು ಒಂದು ಅಕೌಂಟಬಿಲಿಟಿ, ಒಂದು ಉತ್ತರದಾಯಿತ್ವ, ಒಂದು ಹೊಣೆಗಾರಿಕೆ, ಒಂದು ಜವಾಬ್ದಾರಿಯನ್ನು ಪ್ರದರ್ಶಿಸೋದಕ್ಕೆ ಹಿಂದೇಟು ಹಾಕ್ತಾ ಇದ್ದೀರ ಅಂದ್ರೆ ಅದಕ್ಕೊಂದು ಧೈರ್ಯ ಬೇಕು ರೀ, ಅದಕ್ಕೊಂದು ಎದೆಗಾರಿಕೆ ಬೇಕು. ಹೌದು, ನಮ್ಮಿಂದ ತಪ್ಪಾಗಿದೆ, ಇದು ನಾವು ನಮ್ ನಮಗೆ ನಾವು ಕೊಡ್ತಾ ಇರುವಂಥ ಶಿಕ್ಷೆ. ಜನ ಜನ ಎಷ್ಟು ರೊಚ್ಚಿಗೆದ್ದಿದ್ದಾರೆ ಗೊತ್ತಾ ನಿಮ್ಮ ವಿರುದ್ಧ? ಗೊತ್ತಾಗ್ತಾ ಇದೆಯಾ ಜನರ ಅಭಿಪ್ರಾಯ?
ಅಲ್ಲ ಸಲೈಕ್ ಒಂದ್ ನಿಮಿಷ,
ಯಾ ಪ್ಲೀಸ್.
ಮಾತಾಡಿ ಮಾತಾಡಿ ಸರ್.
ಅದಕ್ಕೋಸ್ಕರನೇ ನಾವು ಕಠಿಣಾತಿ ಕಠಿಣ ನಿರ್ಧಾರ. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ please allow me to talk.
ನೀವು ಯಾರನ್ನು
Commissioner ಇಂದ ಹಿಡಿದು circle inspector, R C B head ಒಂದ್
commissioner Dayanand ಅವ್ರ ಮಗ ಬಂದಿದ್ನ ಅಲ್ಲಿ ವಿಧಾನಸೌಧದ ಮುಂದೆ ಫೋಟೋ ಹೊಡ್ಸ್ಕೊಳಕ್ಕೆ?
ಅಲ್ಲಿ ಕಮಿಷನರ್ ಅವರು ಇವಾಗ ಜವಾಬ್ದಾರಿ ಯಾರು ಹೊರಬೇಕು? ಇವಾಗ ಸಿ ಎಂ ನಿಂತ್ಕೊಂಡು ಅಲ್ಲಿ ಟ್ರಾಫಿಕ್ ನ ಮ್ಯಾನ್ ಮಾಡ್ಬೇಕಲ್ಲ, ಇದು ಬಂದೋಬಸ್ತ್ ಮಾಡ್ಬೇಕಾಗಿರೋದು ಯಾರು?
ಬಿ ದಯಾನಂದ್ ಅವರ ಮಗನೋ, ವಿಕಾಸ್ ಕುಮಾರ್ ಹೆಚ್ಚುವರಿ ಆಯುಕ್ತ ಅವರ ಮಗನೋ, Shekhar D C P, Balakrishna A C P, Girish inspector, Hemanth Nimbalkar ಇವರ ಮಕ್ಕಳುಗಳು ಬಂದು ಏನಾದ್ರೂ ಸರ್ ವಿಧಾನಸೌಧದ ಮುಂದೆ ಬಂದು ಫೋಟೋ ಹೊಡ್ಸ್ಕೊಂಡ್ರಾ?
ಕಮಿಷನರ್ ಅವರು ಯಾರು ಮ್ಯಾನ್ ಮಾಡ್ಬೇಕು? ಒಂದ್ ನಿಮಿಷ, ಅಲ್ಲ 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 ಒಂದ್ ನಿಮಿಷ. ಇವಾಗ ಇವಾಗ ಒಂದು ಫಂಕ್ಷನ್ ನಡೀತಾ ಇದೆ ಅಂತ ಬೆಳಗ್ಗೆನ ಗೊತ್ತಾಯ್ತು. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ I want to I I I will I will come comment.
ಹೊಡ್ಸ್ಕೊಂಡ್ರ sir?
ಒಂದ್ ನಿಮಿಷ, ಇವಾಗ ಫಂಕ್ಷನ್ ನಡೀತಾ ಇದೆ, ಕೆ ಆರ್ ಸರ್ಕಲ್ ಇಂದ ಹಿಡಿದು ಇಂಡಿಯನ್ ಎಕ್ಸ್ಪ್ರೆಸ್ ವರೆಗೆ ನಾನು ರೋಡ್ ಬ್ಲಾಕ್ ಮಾಡಬೇಕು ಅನ್ನೋದು ಕಮಿಷನರ್ ಅವರು ತಗೋಬೇಕಾಗಿರೋ ನಿರ್ಧಾರ ಹೊರತು ಸರ್ಕಾರ ಅಲ್ಲ.
ಹೊಡ್ಸ್ಕೊಂಡ್ರ ಸರ್?
ಡಿಸೆಂಟ್ರಲೈಸ್ ಮಾಡಿದೆ ಅವರು, ಅತಿ ಒಂದು ನಿರ್ಧಾರ ತಗೊಂಡು ಇಲ್ಲ ಫಂಕ್ಷನ್ ನಡೆಯುತ್ತೆ, ಜನ ಅಸೆಂಬ್ಲ್ ಆಗ್ತಾರೆ, ನಾವು ಟ್ರಾಫಿಕ್ ನ ಬ್ಲಾಕ್ ಮಾಡಬೇಕು, ಯಾರನ್ನು ಬಿಡಬಾರ್ದು ಅಂತ ಒಂದು
ಅವತ್ತು ಫಂಕ್ಷನ್ ನಡೀತಲ್ಲ, ತೋರಿಸಿ. ಫಂಕ್ಷನ್ ಫಂಕ್ಷನ್ ನಡೀತಲ್ಲ ತೋರಿಸಿ, ವಿಧಾನಸೌಧದ ಮುಂಭಾಗದ್ದು
ಟ್ರಾಫಿಕ್ ನ ಬ್ಲಾಕ್ ಮಾಡಬೇಕು ಅನ್ನೋದು ಕಮಿಷನರ್ ಅವರ ತಗೋಬೇಕಾಗಿರೋ ನಿರ್ಧಾರ. ಆ ಕಮಿಷನರ್ ಅವರು ತಗೋಬೇಕಾಗಿರೋ ನಿರ್ಧಾರ ಮೇಡಮ್ ಅದು.
ತೋರಿಸಿ ಒಂದ್ ನಿಮಿಷ. ಅದ್ ಇಷ್ಟೇನಾ ಇರೋದು?
ಹೆಜ್ಜೆ ಹೆಜ್ಜೆಗುವೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತೆ ಗೃಹ ಸಚಿವರು ಇದು ಆರ್ಡರ್ಸ್ ಕೊಡಕ್ಕಿರಲ್ಲ, ಅಧಿಕಾರಿಗಳು
ಒಂದ್ ನಿಮಿಷ. ಹಾ, I wanted to ask Mister Dayanand ಅವರೇ, ಒಬ್ಬ ಗವರ್ನರ್, ಒಂದ್
delegation of power ಇರುತ್ತೆ, ಡೆಲಿಗೇಷನ್ ಆಫ್ ಪವರ್.
ಅದನ್ನೇ ಹೇಳ್ತಾ ಇರೋದು ನಾವು, ಅದನ್ನೇ ಹೇಳ್ತಾ ಇರೋದು.
ನಿಮಿಷ ತಡ್ರಿ ಸರ್. ಹೌದೌದೌದು, ಒಂದ್ ನಿಮಿಷ ತಡ್ರಿ.
ಅಲ್ಲಲ್ಲ, ಆಬ್ವಿಯಸ್ಲಿ ಇವಾಗ ಕೆ ಆರ್ ಸರ್ಕಲ್ ಇಂದ ಇದು.
ಆಯ್ತು ಆಯ್ತು ಆಯ್ತು, ಒಂದ್ ನಿಮಿಷ ತಡ್ರಿ sir, please. I do agree with you, ನಾನು ಅಗ್ರಿ.
ನೋಡ್ರಿ, ಅಲ್ಲಿ ಜಮೀರ್ ಮಗ ಕಾಣಿಸ್ತದೆ ನೋಡಿ.
ಒಂದ್ ನಿಮಿಷ ತಡ್ರಿ ಸರ್, ಆಯ್ತು.